ನಮಸ್ತೆ, ನಾನು ನಿಮ್ಮ Kannada Mestru. ಇವತ್ತು ಮಂದಾರಗಿರಿ ಹಿಲ್ಸ್, ತುಮಕೂರು ಜಿಲ್ಲೆಯ ಮಧುಗಿರಿ ತಾಲೂಕಿನಲ್ಲಿ ಬರುವಂಥ ಮೇನ್ ರೋಡ್ನಿಂದ ಒಳಗಡೆ ಭಾಗಕ್ಕೆ ಬರಬೇಕು. ಅಲ್ಲಿ ಕಾಣ್ತಾ ಇದೆಯಲ್ಲ, ಅದೇ ಮಂದಾರಗಿರಿ ಹಿಲ್ಸ್. ಇದು ಒಂದು ಜೈನ ಏನು ಗುರುಗಳ ಒಂದು ಆಶ್ರಮ ಮೇಲಿದೆ. ಅಲ್ಲೊಂದು ಕೆರೆ ಇದೆ, ಮತ್ತೆ ಫೋಟೋ ಶೂಟ್ ಎಲ್ಲ ಮಾಡ್ಬೋದಂತೆ. ಮಕ್ಕಳಿಗೆ ಒಂದು ದಿನದ ಟ್ರೆಕ್ಕಿಂಗ್ ಅಂತ ಹೇಳಿ ನಾವಿಲ್ಲಿ ಕರ್ಕೊಂಡ್ ಬಂದಿದ್ವಿ. ನಮ್ಮ ಆನಂದ್ ಪ್ರೆಸಿಡೆನ್ಸಿ ಶಾಲೆಯ ಮಕ್ಕಳು ಇಲ್ಲೆಲ್ಲ ಇದ್ದಾರೆ, ಜೊತೆಗೆ ನಮ್ಮ ಗುರುಗಳು ಇದ್ದಾರೆ. ಬೆಟ್ಟ ಸರ್ ಈ ಕಡೆ ನೋಡಿ, ಹಂಗೆ ನಮ್ಮ ಬೆಟ್ಟ ಸರ್ ಇದ್ದಾರೆ, ಹಾಗೆ ನಮ್ಮ ವ್ಯಾನ್ ಡ್ರೈವರ್ಸ್ ಎಲ್ಲ ಇದ್ದಾರೆ. ಇವಾಗ ನಾವು ಮೇಲೆ ಹೋಗ್ಬಿಟ್ಟು ಮೇಲೆ ಏನಿದೆ ಅಂತೇಳಿ ನೋಡ್ಕೊಂಬರೋಣ ಬನ್ನಿ. ವಿಡಿಯೋನ ಕೊನೆಯವರೆಗೂ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಬನ್ನಿ ಹೋಗೋಣ.
ಪಾರ್ಕಿಂಗ್ ಎಡಭಾಗದಲ್ಲಿ ಒಂದು ಬಾಹುಬಲಿ ಸ್ತೂಪ ಕಾಣುತ್ತೆ. ಆ ಬಾಹುಬಲಿ ಸ್ತೂಪ ನೋಡಲಿಕ್ಕೆ ಹತ್ತು ರೂಪಾಯಿ ಟಿಕೆಟ್ ಕೊಟ್ಟು ತಗೊಂಡು ಹೋಗ್ಬೇಕು. ಇತ್ತೀಚೆಗಷ್ಟೇ ಒಂದು ಗೋಪುರವನ್ನು ನಿರ್ಮಾಣ ಮಾಡಿದರೆ ನವಿಲಿನ ಆಕಾರ ಇರುವಂಥ ಇಲ್ಲಿ ಕಾಣುತ್ತಲ್ಲ, ಈ ಗಿರಿಗೆ ನಾವು ಅಲ್ಲಿ ಮೇಲಿಂದ ಹೋಗಬೇಕು. ಬೆಂಗಳೂರಿಂದ ಅರವತ್ತೈದು ಕಿಲೋಮೀಟ್ರ್ ಇದೆ ಈ ಮಂದಾರಗಿರಿ ಹಿಲ್ಸ್. ಸುಮಾರು ನಾಲ್ಕು ನಾನ್ನೂರ ಐವತ್ತು ಮೆಟ್ಲುಗಳನ್ನು ಇಲ್ಲಿ ಕಾಣ್ತಾ, ಬೆಳ್ಳನೆ ಕಾಣ್ತಲ್ಲ, ಈ ಮೆಟ್ಲುಗಳನ್ನು ಏರಿ ಹೋಗಬೇಕು.
A few moments later.
ನಮ್ಮ ಹುಡುಗರು ನಾವು ಹೇಳಿದ ತಕ್ಷಣವೇ ಅಲ್ಲಿಂದ ಹತ್ತೋದಕ್ಕೆ ಶುರು ಮಾಡಿದರು. ಬೆಟ್ಟದ ತುದಿಯಲ್ಲಿದೆ ಇದು. ಆ ಬೆಟ್ಟದ ತುದಿ ಏನು ಸ್ಟೆಪ್ಸ್ಗಳನ್ನು ಮಾಡಿದರೆ ಆ ಸ್ಟೆಪ್ಸ್ಗಳ ಮೂಲಕ ಹತ್ಕೊಂಡು ಹೋಗಬೇಕು. ಮೇಲ್ಭಾಗದಲ್ಲಿ ಹನ್ನೆರಡನೇ ಮತ್ತು ಹದಿನಾಲ್ಕನೇ ಶತಮಾನದಲ್ಲಿ ನಿರ್ಮಿತವಾಗಿರುವಂಥ ನಾಲ್ಕು ಜೈನ ದೇವಾಲಯಗಳಿರೋದನ್ನು ನಾವಲ್ಲಿ ಕಾಣ್ಬೋದು. ಕೆಳಭಾಗದಲ್ಲಿ ಗುರು ಮಂದಿರ ಇದೆ, ಒಂದು ವಿಶೇಷ ಮಂದಿರ. ಇದರ ವಿನ್ಯಾಸ ಜೈನ ಮನ್ ಧರ್ಮದಲ್ಲಿ ಉಪಯೋಗಿಸಿರುವಂಥ ಪಡ್ಗ ಅಥವಾ ಮೋರ್ಪಂಖಿ ಅನ್ನು ನೆನಪು ಮಾಡುತ್ತೆ. ಇದು ಪಿಕಾಕ್ ಫೆದರ್ ಫ್ಯಾನ್ ಅಂತೀವಲ್ಲ, ಆ ಥರದ ಅದನ್ನು ನೆನಪು ಮಾಡುತ್ತೆ. ಮತ್ತು ಇಪ್ಪತ್ತೊಂದು ಅಡಿ ಎತ್ತರದ ಚಂದ್ರನಾಥ ತೀರ್ಥಂಕರ ಪ್ರತಿಮೆ ಮರದ ಹತ್ತಿರ ಇದೆ. ಮತ್ತು ಮೇಲ್ಭಾಗದ ದೇವಸ್ಥಾನಗಳಲ್ಲಿ ಕಲ್ಲಿಂದ ಎಲ್ಲ ಕೆಲ ಕೆತ್ತಲ್ಪಟ್ಟಿದ್ದು. ಮತ್ತು ಕಾಂಡರಾಶಿ ಅಂದರೆ ಸ್ತೂಪ ಅಂತ ಕರಿತೀವಲ್ಲ, ಚಿತ್ರಕಲೆಗಳೊಂದಿಗೆ ಬಾಹ್ಯ ಗೋಡೆಗಳು ತುಂಬ ಮಾಲಿಕೆಯಿಂದ ಸುತ್ತಿಕೊಂಡಿವೆ. ಮೇಲ್ ನೋಡಿದಾಗ ಪದ್ಮಾವತಿ ಕೆರೆನೂ ಕೂಡ ಕಾಣುತ್ತೆ. ಹಾಗೆ ಮೇಲೆ ಹೋಗ್ತಾ ಹೋಗ್ತಾ ಅದ್ರ ಬಗ್ಗೆ ಹೇಳ್ತಾ ಹೋಗ್ತೀನಿ, ಬನ್ನಿ ನೋಡಿ. ಇಲ್ಲಿ ಕಾಣ್ತಾ ಇದೆಯಲ್ಲ, ಇದೇ ಕೆಳಗಡೆ ಪಿಕಾಕ್ ರೀತಿಯಲ್ಲಿರುವಂಥ ಒಂದು ಸ್ತೂಪ. ನೋಡಿ, ಇಲ್ಲಿ ಮೇಲ್ಗಡೆ ಬಂದಾಗ ಎಷ್ಟೊಂದು ಕಲ್ಲಿನಿಂದ ಕಟ್ಟಲ್ಪಟ್ಟಿರುವಂಥ ಕಾಂಡರಾಶಿಗಳು ಕಾಣುತ್ತೆ. ಸ್ತೂಪಗಳು ಚಿತ್ರಕಲೆಗಳೊಂದಿಗೆ ಬಾಹ್ಯ ಗೋಡೆಗಳು ಮಾಲಿಕೆಯಿಂದ ಸುತ್ತಕೊಂಡಿರೋದನ್ನು ಕೂಡ ನಾವಿಲ್ಲಿ ನೋಡ್ಬೋದು.
ಇನ್ಸ್ಟಾಗ್ರಾಮ್ನಲ್ಲಿ ಭಾಳ ಫೇಮಸ್ ಆಗಿರುವಂಥ ಮಂದಾರಗಿರಿ ಹಿಲ್ಸ್ ಮೇಲ್ಗಡೆ ಈ ರೀತಿ ಕಾಣ್ತಾ ಇದೆ ನೋಡಿ. ಮೇಲ್ಗಡೆ ಜೈನ ಮಂದಿರ, ಭಗವಾನ್ ಮಹಾವೀರ ಸ್ವಾಮಿ ತಪಸ್ಸು ಮಾಡ್ತಿರುವಂಥ ಜಾಗ ಇದೆ. ಮತ್ತು ಕೆಳಗಡೆ ಸಾಕಷ್ಟು ಜನರು ಧ್ಯಾನ ಮಾಡ್ತಾ ಕುಳಿತಿರುವಂಥ ಜಾಗ ಇಲ್ಲಿ ಕಾಣ್ಬೋದು. ಸುತ್ತಲೂ ಒಂದು ಸುತ್ತಲೂ ನೋಡಿದರೆ ಭಾಳ ಚೆನ್ನಾಗಿ ಅದ್ಭುತವಾಗಿ ಕಾಣುತ್ತೆ.
ಬೆಟ್ಟ ಅಷ್ಟೇನು ಕಷ್ಟಕರವಾಗಿಲ್ಲ, ಸರಳವಾಗಿದೆ. ನಾನ್ನೂರ ಮೂವತ್ತು ಮೆಟ್ಲುಗಳನ್ನು ಆರಾಮಾಗಿ ಹತ್ಕೊಂಡು ಹೋಗ್ಬೋದು. ಸ್ಥಳದಲ್ಲಿ ಆಹಾರವಿಲ್ಲದಿದ್ದರೂ ಅಥವಾ ಆಚೆ ಕಡೆ ಕೆಳಗಡೆ ಒಂದು ಆಹಾರದ ವ್ಯವಸ್ಥೆ ಇದೆ, ಅಲ್ಲಿ ಬೇಕಾದರೆ ನೀವು ತೊಗೋಬೋದು. ಸೌತೆಕಾಯಿ, ಜ್ಯೂಸು, ನೀರು ಆ ಕಡೆ ಸಿಗುತ್ತೆ. ಮತ್ತು ಪ್ರವೇಶ ಶುಲ್ಕ ಇದೆ ಇದಕ್ಕೆ. ಪ್ರತಿ ವಿದ್ಯಾರ್ಥಿಗಳಿಗೆ ಇದು ನೋಡಲಿಕ್ಕೆ ಹತ್ತು ರೂಪಾಯಿ ಚಾರ್ಜ್ ಮಾಡ್ತಾರೆ. ಕೆಳಗಡೆ ವಾಹನ ನಿಲುಗಡೆಗೂ ಚಾರ್ಜಿಂಗ್ ಇದೆ. ಅಲ್ಲಿ ಒಳಗಡೆ ಬೌದ್ಧ ಸ್ತೂಪ, ಅದೇನು ಬಾಹುಬಲಿ ಏನು ಸ್ಟ್ಯಾಚ್ಯೂ ಇತ್ತು, ಆ ಸ್ಟ್ಯಾಚ್ಯೂವನ್ನು ನೋಡಲಿಕ್ಕೂ ಕೂಡ ಒಂದು ಹತ್ತು ರೂಪಾಯಿ ಚಾರ್ಜ್ ಮಾಡ್ತಾರೆ. ನಾವು ಅಲ್ಲಿ ಹೋಗಲಿಲ್ಲ, ಮೇಲ್ಗಡೆ ಮಾತ್ರ ಮಕ್ಕಳನ್ನ ಕರ್ಕೊಂಡು ಹೋಗಿದ್ವಿ. ಹತ್ತು ರೂಪಾಯಿ ಚಾರ್ಜ್ ಮಾಡಿದ್ರೆ ಸ್ಕೂಲ್ ಮಕ್ಕಳಿಗೆ ಅಂಥೇಳಿ ಅರ್ಧ ಭಾಗದಷ್ಟು ನಮಗೆ ಹಣವನ್ನು ಮಾತ್ರ ತೆಗೆದುಕೊಂಡ್ರು. ಅಲ್ಲಿನ ಈ ಏನು ಸ್ಥಳವನ್ನು ಒಂದಿಷ್ಟು ಅಭಿವೃದ್ಧಿಗೋಸ್ಕರ ನಮ್ಮಿಂದ ಅರ್ಧ ಹಣವನ್ನು ಮಾತ್ರ ತೆಗೆದುಕೊಂಡ್ರು. ಅಲ್ಲಿರುವಂಥ ಮ್ಯಾನೇಜರ್ನ ಮಾತಾಡಿಕೊಂಡು ಬಂದಾದಮೇಲೆ ಮಕ್ಕಳನ್ನು ನಾವು ಮೇಲ್ಗಡೆ ಕರ್ಕೊಂಡು ಹೋದ್ವಿ. ನೋಡಿ, ಇಲ್ಲಿ ಹಾಗೆ ಮಕ್ಕಳನ್ನು ಅಲ್ಲಿ ಕೂರಿಸ್ಬಿಟ್ಟು ಒಂದಿಷ್ಟು ಒಂದು ಎರಡು ನಿಮಿಷಗಳ ಕಾಲ ಮಕ್ಕಳಲ್ಲಿ ಧ್ಯಾನವನ್ನು ಮಾಡ್ತಾ ಅಲ್ಲಿರುವ ಪ್ರಶಾಂತತೆಗೆ ಮತ್ತೊಂದು ಮೆರಗನ್ನು ಕೊಟ್ಟಿದ್ದು ಒಂದು ವಿಶೇಷವಾಗಿ. ಇಲ್ಲಿ ಕಲ್ಲಿನಿಂದ ಕೆತ್ತಿರುವಂಥ ಏನು ತೀರ್ಥಂಕರರ ಮೂರ್ತಿಗಳು ಸಹ ನಾವು ನೋಡ್ಬೋದು. ಹಾಗೆ ಅದ್ಭುತವಾಗಿರುವಂಥ ಕೆತ್ತನೆಯನ್ನು ಕೂಡ ಕಾಣ್ಬೋದು. ಒಂದು ದಿನದ ಪ್ರವಾಸಕ್ಕೆ ಅಂಥೇಳಿ ಇದು ಹೇಳಿ ಮಾಡಿಸಿದ ಜಾಗ ಆಗಿದೆ. ಮೇಲ್ಗಡೆ ಹಕ್ಕಿಗಳ ಚಿಲಿಪಿಲಿ ಕಲರು ಕೂಡ ಅಲ್ಲಿ ಕೇಳಿ ಬರ್ತಾ ಇರೋದನ್ನು ನಾವು ನೋಡ್ಬೋದು. ಬಹಳ ಪ್ರಶಾಂತವಾಗಿರುವಂಥ ಸ್ಥಳ. ಸಂಜೆ ಹೊತ್ತಿನಲ್ಲಿ ನಾವು ಹೋಗಿದ್ರಿಂದ ನಮಗೂ ಕೂಡ ಒಂದಿಷ್ಟು ಪ್ರಶಾಂತತೆ ಅಲ್ಲಿ ಸಿಕ್ತು ಅಂತ ಹೇಳಿ ನೀವು ಕೂಡ ತಪ್ಪದೇ ಈ ಜಾಗವನ್ನು ಮಿಸ್ ಮಾಡದೆ ನೋಡ್ಕೊಂಡು ಬನ್ನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ.